ದೇವರು ಒಲಿದ ಏನ್ ದೊಡ್ಡ ಮಾತಿಲ್ಲ. ಹಮ್ಮ ನಡೆದು ಹರಿ ಬ್ರಹ್ಮವನೊಲಿಸುವುದೇನಗದೇನಗದು. ನಿನ್ನಂತಿರುವಂತ ಅಹಂಕಾರ ಏನೈತ್ಲ, ದಿಮಾಕ್ ಏನೈತೆ, ಎಲ್ಲಕ್ಕೂ ನಾ. ದಾನ ಮಾಡಿದ್ರನ್ನ, ಪೂಜೆ ಮಾಡಿದ್ರನ್ನ, ಎಲ್ಲಕ್ಕೂ ನಾ. ಇದು ನಾ ಭಾಳ ಕೆಟ್ಟಿದು. ಹೇಳಿಲ್ಲ ಮನೆ ದುರ್ಗೋನ್ ಬ್ಯಾನ್ ಇದ್ದಂಗೆ ಇದು. ಒಂದೇನಾರ ಮಾಡ್ಬಿಡ್ದ ಒಂದು ನಾಲ್ಕು ದುಡ್ಡು ಬಂದು ಅಂದ್ರನ್ನ ಎದಿ ಸೆಟ್ಟದೆ ತಿರುಗಾಡ್ತಾವು. ಯಾ ಸ್ವಾಮಿ ಕಾಣುದಿಲ್ಲ, ಯಾ ಗುರು ಕಾಣುದಿಲ್ಲ, ಯಾ ಹಿರಿಯರು ಕಾಣುದಿಲ್ಲ, ಯಾ ಅವು ಕಾಣುದಿಲ್ಲ, ಯಾ ಅಪ್ಪ ಕಾಣುದಿಲ್ಲ. ಸೊಕ್ಕ ಬಂದು ಬಿಡ್ತೈತ್ರಿ. ನನ್ನ ಮುಂದೆ ಯಾರದಾರ? ನಾ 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 ಈ ನಾ ಭಾಳ ಸೇರಬಾರ್ದು ನೋಡ್ರಿ, ಒಟ್ಟ ಸೇರಬಾರ್ದು ಇದು. ಚಲೋ ಮನುಷ್ಯಾಗ ಬತ್ತು ನಾ ಬತ್ತಂದ್ರ ಅವನ ಹಾಳು ಮಾಡಕ ಬರ್ತೈತಿ ತಿಳ್ಕೊರಿ. ರಾವಣನಂತ ರಾವಣನ ಹಾಳಾಗಿ ಹೋದ, ಕೃಷ್ಣನ ಕುಲನ ನಾಶ ಆಗಿ ಹೋತು ಸೊಕ್ಕದಿಂದ, ಯದುಕುಲವೇ ನಾಶ ಆಗಿ ಹೋತು ಅಹಂಕಾರದಿಂದ. ಋಷಿ ಮುನಿಗಳನ್ನ, ಶಿವಯೋಗಿಗಳನ್ನ, ಸಂತರನ್ನ, ಗುರುವಿನನ್ನ ತಿರಸ್ಕಾರ ಮಾಡಿ ನಾ ಅನ್ನೋದು ಬಂದು ಸೇರಿತ್ತಂದ್ರ ನಿನ್ನ ವಂಶವೇ ನಿರ್ವಂಶ ಆಗಿ ಹೋಗ್ತದ, ನಿರ್ವಂಶ ಆಗಿ ಹೋಗ್ತದ. ಅದಕ್ಕೆ ಬಸವಣ್ಣ ಹೇಳಿಲ್ಲ, ಮಾಡಿದೆನೆಂಬುದು ಮನದಲ್ಲಿ ಹೊಡೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗೂರ. ದಾನ ಭಕ್ತಿಗಳಲ್ಲಿ ನಾನಿಲ್ಲದಿರಬೇಕು. ನೀ ದಾನ ಮಾಡಿ ನಾ ಮಾಡೇ ಅನ್ಬೇಡ, ಯಾಕಂದ್ರೆ ಅದೇ ನಿಮ್ಮ ಅಪ್ಪಂದಲ್ಲ, ದೇವ್ರ ಗಂಟೈತೆ ಅದು. ನೀ ದಾನ ಮಾಡಿ 100 ರೂಪಾಯಿ ಕೊಟ್ಟು ನನ್ನ ಹೆಸರು ಯಾಕೆ ಓದಿಲ್ಲಪ್ಪ? ನಿಂದ ಹೆಸರು ಎಲ್ಲೋ ತಮ್ಮ, ಅದರದು ಪರಮಾತ್ಮದ ಐತೆ ಅದು. ದೇವರ ಮನೆಯಿದು ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ. ನಮ್ದು ಏನದ ರೀ? 1,000 ಕೊಟ್ಟು, 1 ಲಕ್ಷ ಕೊಟ್ಟು, ಅಟ್ಟು ಕೊಟ್ಟು ಕೊಟ್ಟಿರ್ಬೇಕು. ದಾನ ಮಾಡಿ ಕೊಟ್ಟೆ ನೆನಬೇಡ, ಕೊಟ್ಟು ನಾ ಕೆಟ್ಟೆ ನೆನಬೇಡ, ನಾ ಮಾಡಿದ ನೆನಬೇಕ. ಮಾಡಿದ ನೆಂಬುದು ಮನದಲ್ಲಿ ಹೊಡೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗೂರ. ಬಸವಣ್ಣಂತಾನ, ಮಾಡಿದ ನೆನ್ನದಿರ ಲಿಂಗಕ್ಕೆ, ನೀಡಿದ ನೆನ್ನದರ ಜಂಗಮಕ್ಕೆ. ನಾ ನೀಡೇನಿ, ನಾ ಮಾಡೇನಿ ಅಂದಂದ್ರ ದೇವ್ರು ನಿನಗೆ ಒಲಿದಲ್ಲಪ್ಪ. ನಾ ಅನ್ನೋದು ಹೃದಯದೊಳಗಿಂದ ಹೋಗಲಿ, ಅಹಂಕಾರ ಮಮಕಾರಗಳ ಹೋಗಲಿ, ಎಲ್ಲವೂ ಪರಮಾತ್ಮನದ ಅನ್ನುವಂಥ ಭಾವನೆ ನಿನಗೆ ಯಾವಾಗ ಬರುತ್ತಲ್ಲ, ಏನ್ ದೊಡ್ಡ ಮಾತಲ್ಲ. ದೇವ್ರು ನಿನ್ನ ಮನ್ಯಾಗ ಬಂದಿರ್ತಾನ, ದೇವರು ನಿನ್ನ ಮನ್ಯಾಗ ಇರ್ತಾನ. ಅದಕ್ಕೆ ನಿನ್ನ ಹೇಳಿನ ಅವರವರ ಭಾವಕ್ಕೆ, ನಿನ್ನ ಭಾವ ಹೆಂಗಿರ್ತೈತಿ? ಪರಮಾತ್ಮ ಕಲ್ಲಿನೊಳಗದಾನ, ಕಲ್ಲಿನೊಳಗದಾನಿಲ್ಲ ಪರಮಾತ್ಮ? ಹೇಳಿಲ್ಲ ನಿನ್ನೆ ನಿಮಗೆ, ಕಲ್ಲಿನೊಳಗದಾನಂತ ಹೇಳಿ. ಯಾರವ? ಪ್ರಹ್ಲಾದ ಕಂಬದೊಳಗ ಕಂಡ, ಕುರಿ ಹಿಕ್ಕಿ ಒಳಗ ದೇವರ ನೋಡಿದವರದಾರು. ಆದ್ರೆ ನಮ್ಮ ದೇವರ ಮುಂದೆ ಹೋಗಿ ನಮಗೆ ದೇವರು ಕಾಣುವಲ್ಲಾಗ್ಯಾನಂದ್ರೆ ನಮ್ಮ ಮನಸ್ಸು ಸುದ್ದಿಲ್ಲ. ದೇವರಿಲ್ಲದ ಜಾಗ ಎಲ್ಲ ಕಡೆ ಅದಾನ್ರಿ ದೇವರ. ನಿನ್ನೆ ಹೇಳಿನ, ಅನುರೇಣು ತೃಣ ಕಾಷ್ಟದಲ್ಲಿ ಪರಿಪೂರ್ಣ ಪರಮಾತ್ಮ. ಶಿವನಿಲ್ಲದ ಠಾವ ಹೇಗೆ ತೋರಿಸಲಿ?
ಬಸವಣ್ಣವ್ರ ಮನಿ ಒಳಗೆ ಆಕಳ ತುಡುಗು ಮಾಡ್ಕೊಂಡು ಹೋದ್ರತ್ತ. ಹಾಗೂ ಇತ್ತ ಇದು ಕಂಪ್ನಿ. ಬಸವಣ್ಣರ ಮನಿ ಒಳಗಿಂದ ಆಕಳ ತುಡುಗು ಮಾಡ್ಕೊಂಡು ಹೋದ ಕೂಡಲೇ ಅಲ್ಲಿ ಮನ್ಯಾನ ಮಂದಿ ಬಂದ ಕಳ್ಳರ ಕಳ್ಳರ ಆಕಳ ತುಡುಗು ಮಾಡ್ಕೊಂಡು ಹೋದ್ರ ಕಳ್ಳರ ಕಳ್ಳರು ಅಂದ ಕೂಡಲೇ ಬಸವಾನಂದ ಅಂತ ಎಷ್ಟು ಚಂದ ಅಂದ್ರೆ ಅವ. ಮತ್ತು ನಾವ್ಯಾಕೆ ಬಸವಣ್ಣಗಳಾಗಿಲ್ಲ ಅಂದ್ರೆ ಕಿಂಗ ಆಗಿಲ್ಲ ನೋಡಿ ನಾವು. ಆ ಒಂದ ಏ ಆಕಳ ಕೊಂಡೊಯ್ದರೆಂದು ಬೊಬ್ಬಿಡದಿರೋ, ಆಕ ತುಡುಗಾಗ್ಯಾವಂತ ಯಾಕೆ ಬೊಬ್ಬಿಡಾಕೈತೇರಿ? ಅಲ್ಲೇ ಉಂಬರೆ ಸಂಘ, ಇಲ್ಲೇ ಉಂಬರೆ ಸಂಘ. ಅಲ್ಲಿ ಉಣ್ಣವನು ಕೂಡಲ ಸಂಗಮ, ಇಲ್ಲಿ ಉಣ್ತಿದ್ದಿಲ್ಲ ಅವನು ಕೂಡಲ ಸಂಗಮ. ಅಂದ್ರೆ ಎಲ್ಲ ಕಡೆ ಪರಮಾತ್ಮ ಅದಾನ, ನೋಡುವ ದೃಷ್ಟಿ ನಮಗಿಲ್ಲ. ಎಲ್ಲಿ ಏನೆಂದು ದೇವರು ನಿಮ್ಮ ಹೃದಯದೊಳಗೂ ದೇವರದಾನ, ಅದಾನಿಲ್ರಿ? ನಮ್ಮ ಹೃದಯದೊಳಗೂ ದೇವರದಾನ, ಇವ್ರ ಹೃದಯದೊಳಗೂ ದೇವರದಾನ, ಎಲ್ಲರ ಹೃದಯದೊಳಗೆ ದೇವರದಾನ. ದೇವರ ಅದಾನ ಅಂದ್ರೆ ನಮಗೆ ಯಾಕೆ ಕಾಣಿಸುವಲ್ಲಾಗ್ಯಾನಂದ್ರ ನೋಡುವ ಕಣ್ಣ ಇಲ್ಲ. ತನು ಕರಗದವರಲ್ಲಿ ನೈವೇದ್ಯ ವಲ್ಲೆನಯ್ಯ ನೀನು, ಅಕ್ಕ ಮಹಾದೇವಿ ಅಂತ. ಮನಸ್ಸ ತನು ಶುದ್ಧ ಇಲ್ದರ ಅದಕ್ಕೆ ನಿಜಗೊಂಡು ಹೇಳಿಲ್ಲ, ಎಂತೊಲಿವನೋ ತನಗೆ ನೆಂತೊಲಿವನೋ ಕಂತು ಕಾಲದ ಪುರವೈರಿ ಗುರು ಶಂಭುಲಿಂಗ ಎಂತೊಲಿವನೋ. ನಿನ್ನ ಮನಸ್ಸು ಸುದ್ದಿಲ್ಲ, ನಿನ್ನ ನಾಲಿಗೆ ಸುದ್ದಿಲ್ಲ, ನಿನ್ನ ಶರೀರ ಸುದ್ದಿಲ್ಲ, ದೇವರನ್ನ ಒಲಿ ಅಂದ್ರೆ ಹೆಂಗ್ ಒಲಿತಾನಪ್ಪ? ಅದಕ್ಕಾಗಿ ಅವರಂತಾರ ದೇವರ ಎಲ್ಲಾ ಕಡೆ ಅದಾನ, ನಿನ್ನ ನೋಡುವ ಕಣ್ಣು ಮಾತ್ರ ಚಲೋ ಇತ್ತು ಅಂತ ಕೇಳಿದ್ರೆ ದೇವ್ರು ಏನು ಅಂತ ಕೇಳಿದ್ರೆ ಎಲ್ಲಿ ಬೇಕಾದಲ್ಲಿ ಸಿಗ್ತಾನ. ನಾನು ನಿಮ್ಗೊಂದು ಮಾತು ಹೇಳ್ತೇನೆ, ಮತ್ತೆ ಇಟ್ಟೋ ತನಕ ನಿಮ್ಗೆ ಹೇಳೇನು ಬಿಡ್ನ, ಸುಮ್ಮ ಚಟ ಹೇಳು, ನಿಮ್ಗೊಂದು ಮಾತು ಹೇಳ್ತೇನೆ, ನಿಮ್ಗೊಂದು ಮಾತು ಹೇಳ್ತಾನೆ ಅತ್ತಾರಲ್ಲ ಹಂಗ. ಬಸವನವರು ಒಂದು ವಚನ ಬಾರದ್ರ, ಅವ ಹಾಡ ಹುಡುಕ್ಯಾಡ್ತಕ್ಕ ನಾ ಇದನ್ನು ಮಾಡಾಕತ್ತೇನೆ. ಒಟ್ಟು ಎಲ್ಲಿ ಏನೆಂದು ಅಂತ ಹೇಳೇನಿ ಎಲ್ಲ ಕರೆ ಮರ್ತಾನ. ಅವ್ರಂತಾರ ಬಸವಣ್ಣವರು ಬಹಳ ಚಂದ ಹೇಳ್ತಾರೆ, ದೇವರು ನಮ್ಮ ಹೃದಯದೊಳಗಿದ್ರು ನಮಗೆ ಯಾಕೆ ಕಾಣುವಲ್ಲಾಗ್ಯ? ಈ ನೀನು ಹೊರಗಿದ್ದಲ್ಲಿ ಕಾಣೋದು ಬೇಡ, ನಮ್ಮ ಮನಸ್ಸಿನೊಳಗ ಮನದಲ್ಲಿ ಶಿವತಾನು ಮನೆ ಮಾಡಿಕೊಂಡಿದ್ದೇನು ಅದಾನಿಲ್ಲ. ನಮ್ಮ ಮನುಷ್ಯನೊಳಗ ಶಿವ ಅದಾನ, ಮನೆ ಮಾಡಿಕೊಂಡದನ. ದೇವರ ನಮ್ಮ ಒಳಗಿದ್ರು ಯಾಕೆ ಕಾಣುವಲ್ಲಾಗ್ಯಾನಂತ ಕೇಳಿದ್ರೆ ಇಟ್ಟು ಚಂದ ಒಂದು ಬಸವಣ್ಣವರು ವಚನ ಬರದಾರ. ಕಬ್ಬಿನ ಮೇಲೆ ಜೇನ ಬಿಟ್ಟಿತ್ತೆಂಬರು ಅವು ಒಂದರ ಸಿಹಿ ಒಂದನರಿ. ಚಿತ್ತಗೊಟ್ಟು ಕೇಳಿ ಬಾಳ್ ಚಂದ ಬರೀತಾರ ಅವರು. ಕಬ್ಬಿನ ಮೇಲೆ ಜೇನ ಬಿಟ್ಟಿತ್ತೆಂಬರು ಅವು ಒಂದರ ಸಿಹಿ ಒಂದನರಿಯವು. ಕಬ್ಬು ಹೆಂಗಿರ್ತದ ರೀ? ರುಚಿ ಐತೋ ಕೈ ಐತೋ ಹೆಂಗಿರ್ತದ ಕಬ್ಬ? ಯಾವ ಕಬ್ಬ ನೀನೇನು ಹೇಳಿದ್ಲಿ ಹಿಂದೆ ಕೇಳುವಲ್ಲಿಗಿದೆ. ಕಬ್ಬು ರುಚಿ ಐತಿಲ್ಲ, ತಿಂದದಿ ತಂದು ಕೊಡ್ಲಿ. ಕಬ್ಬ ಹೇಗಿರ್ತದಂದ್ರೆ ರುಚಿ ಅದ, ಬಸವಣ್ಣವ್ರು ಬರೀತಾರೆ. ಕಬ್ಬು ರುಚಿ ಅದ, ಕಬ್ಬಿನ ಮ್ಯಾಲೆ ಒಂದು ಜೇನ ಗೂಡನ್ನ ಹಾಕ್ಯದ. ಜೇನ್ ಗೂಡು ಹಾಕಿ ಬಸವಣ್ಣ ಎಷ್ಟು ಚಂದ ನಮ್ಗೆ ತಿಳಿಯಂಗ ಬರದಾರ. ಸ್ವಲ್ಪ ಆ ಕಡೆ ಹೊಂಟ ನಿಮ್ಗೆ ತಿಳಿಸೋ ಸಲುವಾಗಿ ಅದನ್ನ ಇಷ್ಟು ಚಂದ ಬರೀತಾರ. ಕಬ್ಬಿನ ಮೇಲೆ ಜೇನ ಬಿಟ್ಟಿತ್ತೆಂಬರು, ಕಬ್ಬನು ರುಚಿ ಅದ, ಮ್ಯಾಲಿಟ್ರು ಜೇನುತುಪ್ಪ ರುಚಿ ಇರ್ತೈತಿಲ್ಲ, ಜೇನೂರು ರುಚಿನದ. ಆದ್ರೂ ಇನ್ನು ಬರೀತಾರ ಅವರು, ಕಬ್ಬಿನ ಮೇಲೆ ಜೇನ ಬಿಟ್ಟಿತ್ತೆಂಬರು ಅವು ಒಂದರ ಸಿಹಿ ಒಂದನರಿಯ. ಕಬ್ಬನು ರುಚಿ ಅದ, ಜೇನು ತುಪ್ಪನೂ ರುಚಿ ಅದ, ಆದ್ರೆ ಜೇನಿನ ಮೇಲೆ ಕಬ್ಬದ ಮೇಲೆ ಜೇನಿಟ್ರೆ ಕಬ್ಬಿನ ರುಚಿ ಜೇನಿಗೆ ಗೊತ್ತಿಲ್ಲ, ಜೇನಿನ ರುಚಿ ಕಬ್ಬಿಗೆ ಗೊತ್ತಿಲ್ಲ. ಬಸವಣ್ಣ ಬರೀತಾನೆ ಅದು. ಎರಡೂ ಸಿಹಿ ಅದಾವ, ಎರಡೂ ಕೂಡಿದಾವ, ಎರಡು ಕೂಡ ಇದ್ರು ಅದರ ಸಿಹಿ ಅದಕ್ಕೆ ಗೊತ್ತಿಲ್ಲ, ಅದರ ಸಿಹಿ ಅದಕ್ಕೆ ಗೊತ್ತಿಲ್ಲ. ಯಾಕೆ ಗೊತ್ತಿಲ್ಲ ಅಂತ ಕೇಳಿದ್ರ ನಡಬಾರ್ಕೊಂದು ಸಿಪ್ಪೆದ, ಅದಕ್ಕೆ ಗೊತ್ತಿಲ್ಲ. ಬಸವಣ್ಣ ಬರೀತಾನೆ, ಹೌದಲ್ರಿ? ಎರಡು ಸಿಹಿ ಇದ್ರು ನಡಬಾರ್ಕೊಂದು ಸಿಪ್ಪೆ ಐತಲ್ಲ ಕಬ್ಬಿಗೆ, ಅದಕ್ಕೆ ಗೊತ್ತಿಲ್ಲ. ಹಂಗ ಭಕ್ತರ ಹೃದಯದೊಳಗ ಭಗವಂತ ಅದಾನ. ಎರಡು ಕೂಡಿ ಅದಾವ, ಭಕ್ತ ಬ್ಯಾರಿಲ್ಲ, ಭಗವಂತ ಬ್ಯಾರಿಲ್ಲ. ನಮ್ಮ ಹೃದಯದೊಳಗ ಪರಮಾತ್ಮ ಅದಾನ, ನಮಗೆ ಯಾಕೆ ಕಾಣುವುದಾಗನಂದ್ರೆ ನಡಬಾರ್ಕೊಂದು ಸಿಪ್ಪೆ ಅದ. ನಮಗೂ ಇಲ್ಲಿ ಒಳಗಾದಾನ ದೇವರು ಯಾಕೆ ನಮಗ್ ಕಾಣುವುದಾಗ್ಯಾನಂದ್ರ ತನ್ನಲ್ಲಿ ಹಾನ ಶಿವ ತಾನೋಡಿಲ್ಲ, ಎಲ್ಲಿ ಹುಡುಕಿದಾರಿಲ್ಲ. ಹಾಡಿಲ್ಲ? ತನ್ನಲ್ಲಿ ಹಾನ ಶಿವ ತಾನೋಡಿಲ್ಲ, ಎಲ್ಲಿ ಹುಡುಕಿದರಿಲ್ಲ. ಯಾಕೆ ನನಗೆ ಕಾಣಿಲ್ಲ ಅಂದ್ರೆ ನಡಬಾರ್ಕೊಂದು ಸಿಪ್ಪೆ ಅದ. ಯಾವ ಸಿಪ್ಪಿ? ಅಹಂಕಾರ, ಮಮಕಾರ, ಅಜ್ಞಾನವೆಂಬ ಸಿಪ್ಪಿ ಇರೋದ್ರಿಂದ ಪುಣ್ಯಾತ್ಮರೇ ನಮಗೆ ದೇವರು ಕಾಣೋದಿಲ್ಲ. ದೇವರು ಒಲಿಸೋದೇ ದೊಡ್ಡ ಮಾತಿಲ್ಲ. ಈ ಅಹಂಕಾರ ಬಿಡು, ಈ ಮಮಕಾರ ಬಿಡು, ನಿನ್ನ ಸೊಕ್ಕು ಬಿಡು. ಆವತ್ತೇನು ಅಂತ ಕೇಳಿದ್ರೆ ದೇವರು ನಿನಗೆ ಪ್ರತ್ಯಕ್ಷ ಆಗ್ತಾನ. ದೇವರು ಎಲ್ಲ ಕಡೆ ಅದಾನ, ಅದರ ನೋಡುವ ಕಣ್ಣು ಬೇಕು ಅನ್ನೋ ಮಾತನ್ನ ಬಹಳ ಅದ್ಭುತವಾಗಿ ಈ ಹುಡುಕ್ಯಾಡ ತೆಗೆದವು.
ಅಳುವ ಮಗುವಿನ ಕೆಂದುಟಿಯಲ್ಲಿ ದೇವನು ನಗುತಿಹನು, ಅರಳಿದ ಹೂಗಳ ಸೌಗಂಧದಲ್ಲಿ ಆ ಶಿವ.
ತುಂಬಿಹನು. ದೇವನು ಎಲ್ಲಿಹ ಎಂತಿಹನೆಂದು ಯಾರನು ಕೇಳದಿರೋ, ದೇವನು ಎಲ್ಲಿಹ ಎಂತಿಹನೆಂದು ಯಾರನು ಕೇಳದಿರೋ, ಕಣ್ಣ ಮುಂದೆಯೇ ಸುಳಿಯುವ ದೇವನ ಅರಿಯದೆ ಹುಡುಕದಿರೋ, ಕಣ್ಣ ಮುಂದೆಯೇ ಸುಳಿಯುವ ದೇವನ ಅರಿಯದೆ ಹುಡುಕದಿರೋ, ದೇವನು ಎಲ್ಲಿಹ ಎಂತಿಹನೆಂದು. ಅಳುವ ಮಗುವಿನ ಕೆಂದುಟಿಯಲ್ಲಿ ದೇವನು ನಗುತಿಹನು, ಅಳುವ ಮಗುವಿನ ಕೆಂದುಟಿಯಲ್ಲಿ ದೇವನು ನಗುತಿಹನು, ಅರಳಿದ ಹೂಗಳ ಸೌಗಂಧದಲ್ಲಿ ಆ ಶಿವ ತುಂಬಿಹನು, ಅರಳಿದ ಹೂಗಳ ಸೌಗಂಧದಲ್ಲಿ ಆ ಶಿವ ತುಂಬಿಹನು. ಹರಿವ ನದಿಯಲಿ ಸುರಿವ ಮಳೆಯಲಿ ದೇವರು ನಗುತಿಹನು, ಹರಿವ ನದಿಯಲಿ ಸುರಿವ ಮಳೆಯಲಿ ದೇವರು ಇರುತಿಹನು, ತರತರ ಮರಗಿಡ ಪಕ್ಷಿಗಳಲ್ಲಿ ತಾನೇ ನಿಂದಿಹನು, ತರತರ ಮರಗಿಡ ಪಕ್ಷಿಗಳಲ್ಲಿ ತಾನೇ ನಿಂದಿಹನು. ದೇವನು ಎಲ್ಲಿಹ ಎಂತಿಹನೆಂದು ಯಾರನು ಕೇಳದಿರೋ, ದೇವನು ಎಲ್ಲಿಹ ಎಂತಿಹನೆಂದು ಯಾರನು ಕೇಳದಿರೋ, ಕಣ್ಣ ಮುಂದೆಯೇ ಸುಳಿಯುವ ದೇವನ ಅರಿಯದೆ ಹುಡುಕದಿರೋ, ಕಣ್ಣ ಮುಂದೆಯೇ ಸುಳಿಯುವ ದೇವನ ಅರಿಯದೆ ಹುಡುಕದಿರೋ. ಅಂಗಲಿಂಗದ ಸಾಮರಸ್ಯದಲ್ಲಿ ಸಮತೆಯ ತೋರಿಹನು, ಅಂಗಲಿಂಗದ ಸಾಮರಸ್ಯದಲ್ಲಿ ಸಮತೆಯ ತೋರಿಹನು, ಅಷ್ಟಾವರಣದ ಸಟಸ್ಥಲಗಳ ರೂಪವೇ ಆಗಿಹನು, ಅಷ್ಟಾವರಣದ ಸಟಸ್ಥಲಗಳ ರೂಪವೇ ಆಗಿರನು. ಶರಣ ಜನಗಳ ಸರಳತೆ ನುಡಿಯಲಿ ದೇವರು ತುಂಬಿಹನು, ಶರಣ ಜನಗಳ ಸರಳ ನುಡಿಯಲಿ ದೇವನು ತುಂಬಿಹನು, ಜನನ ಮರಣದ ಮಧ್ಯದ ಕೆಲಸ ದೇವನೇ ಆಗಿಹನು, ಜನನ.
ಮರಣದ ಮಧ್ಯದ ಕೆಲಸವೇ ದೇವನೆಯಾಗಿಹನು. ದೇವನು ಎಲ್ಲಿಹ ಎಂತಿಹನೆಂದು ಯಾರನ್ನು ಕೇಳದಿರೋ. ದೇವನು ಎಲ್ಲಿಹ ಎಂತಿಹನೆಂದು ಯಾರನ್ನು ಕೇಳದಿರೋ. ಕಣ್ಣ ಮುಂದೆಯೇ ಸುಳಿಯುವ ದೇವ ಅರಿಯದೆ ಹುಡುಕದಿರೋ. ಕಣ್ಣ ಮುಂದೆಯೇ ಸುಳಿಯುವ ದೇವ ಅರಿಯದೆ ಹುಡುಕದಿರೋ. ಮಸೀದಿ ಮಂದಿರ ಚರ್ಚೆಗಳಲ್ಲಿ ಒಬ್ಬನೇ ಇರುತ್ತಿಹನು. ಮಸೀದಿ ಮಂದಿರ ಚರ್ಚೆಗಳಲ್ಲಿ ಒಬ್ಬನೇ ಇರುತ್ತಿಹನು. ಹಲವು ಮತಗಳ ಜನತೆಯ ಮನದಲ್ಲಿ ಶಾಶ್ವತ ಅಡಗಿಹನು. ಹಲವು ಮತಗಳ ಜನತೆಯ ಮನದಲ್ಲಿ ಶಾಶ್ವತ ಅಡಗಿಹನು. ಹೆಣ್ಣಿನ ಕಣ್ಣಿನ ಕಂಬನಿಯಲ್ಲಿ ದೇವನು ನಗುತಿಹನು. ಹೆಣ್ಣಿನ ಕಣ್ಣಿನ ಕಂಬನಿಯಲ್ಲಿ ದೇವನು ತುಂಬಿಹನು. ಬಡವನ ದುಡಿಮೆಯ ಶಕ್ತಿಯಲ್ಲಿ ತಾನೇ ತುಂಬಿಹನು. ಬಡವನ ದುಡಿಮೆಯ ಶಕ್ತಿಯಲ್ಲಿ ತಾನೇ ತುಂಬಿಹನು. ದೇವನು ಎಲ್ಲಿಹ ಎಂತಿಹನೆಂದು ಯಾರನ್ನು ಕೇಳದಿರೋ. ದೇವನು ಎಲ್ಲಿಹ ಎಂತಿಹನೆಂದು ಯಾರನ್ನು ಕೇಳದಿರೋ. ದೇವನು ಇರುವನೋ ಇಲ್ಲವೋ ನೀ ಹೇಳು. ದೇವನೋ ಇರುವನೋ ಇಲ್ಲವೋ ನೀ ಹೇಳು. ದೇವನೋ ಇಲ್ಲವೋ ಇರುವನೋ ನೀ ಹೇಳು. ದೇವನೋ ಇರುವನೋ ಇಲ್ಲವೋ ನೀ ಹೇಳು.